ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ pujaa bidarakoti ಈ ಸಾಧನೆಗೆ ತಲೆಬಾಗಲೇಬೇಕು. ಹೌದು ವೀಕ್ಷಕರೇ, ನಾವು ಈಗ ತೋರಿಸುತ್ತಿರುವ ಈ ವಿಡಿಯೋ 100ಕ್ಕೆ 100ರಷ್ಟು ಸತ್ಯ ಸಂಗತಿ. ಇವರು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ ಅಗರಖೇಡ ಗ್ರಾಮದ ಅತ್ಯಂತ ಬಡ ಕುಟುಂಬಸ್ಥರಾದ ಬಸವರಾಜ್ ಗಡ್ಡಪ್ಪ ಬಿದರಕೋಟಿಯವರ ಬಾಳಿ ಬದುಕುತ್ತಿರುವ ನಿಜ ಜೀವನದ ಸ್ಥಿತಿಗತಿ. ಬಡತನ ಎಂದರೇನು ಸಂಪೂರ್ಣವಾಗಿ ಅರಿತುಕೊಂಡವರು. ಗ್ರಾಮದಲ್ಲಿ ಅತ್ಯಂತ ಕಡು ಬಡತನದಿಂದ ಜೀವನ ಸಾಗಿಸುತ್ತಿದ್ದರು. ತಾಯಿ ತಂದೆ ಇಬ್ಬರು ಬೇರೆಯವರಲ್ಲಿ ದುಡಿದು ಬಂದ ಹಣದಿಂದ ಸಂಸಾರದ ಬಂಡೆ ಸಾಗಿಸುತ್ತಿದ್ದರು. ಜೊತೆಗೆ ನಾಲ್ಕು ಹೆಣ್ಣು ಮಕ್ಕಳು ಮಾತ್ರ, ಗಂಡು ಸಂತಾನವೇ ಇಲ್ಲ. ಇರುವ ನಾಲ್ಕು ಹೆಣ್ಣು ಮಕ್ಕಳೇ ಗಂಡು ಮಕ್ಕಳು ಎಂದು ಕಲ್ಪಿಸಿಕೊಂಡು ಜೀವನ ಸಾಗಿಸುತ್ತಿದ್ದನು. ಹೆಣ್ಣು ಮಕ್ಕಳು ದಿನದಿಂದ ದಿನಕ್ಕೆ ಬೆಳೆಯುತ್ತಾ ಹೊರಟರು. ಇನ್ನು ಮಕ್ಕಳದ ಶಿಕ್ಷಣ ಹೇಗೆ ಎಂದು ಮನದಲ್ಲಿಯೇ ಮರುಗುತ್ತಿದ್ದರು. ದೇವರ ಮೇಲೆ ಭಾರ ಹಾಕಿ ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕು, ನಮ್ಮಂಥ ಜೀವನ ನನ್ನ ಮಕ್ಕಳಿಗೂ ಬರಬಾರದು ಎಂದು ಮನಸ್ಸು ಗಟ್ಟಿ ಮಾಡಿಕೊಂಡು ಪತಿ ಮತ್ತು ಪತ್ನಿ ಇಬ್ಬರೂ ಸೇರಿಕೊಂಡು ನಾಲ್ಕು ಹೆಣ್ಣು ಮಕ್ಕಳನ್ನು ಜೊತೆಗೆ ಕರೆದುಕೊಂಡು ವಿಜಯಪುರದ ಕಡೆಗೆ ಬಾಳದೋಣಿ ಸಾಗಿಸಿದರು. ವಿಜಯಪುರಕ್ಕೆ ಹೋದ ನಂತರ ಪತ್ನಿ ಒಂದು ಕಡೆ, ತಾನು ಇನ್ನೊಂದು ಕಡೆ ದುಡಿಯಲಿಕ್ಕೆ ಹೋಗುತ್ತಿದ್ದರು. ಹಾಗೆಯೇ ಬಂದ ಹಣದಿಂದ ಮಕ್ಕಳದ ಶಿಕ್ಷಣ ಕುಂಟುತ್ತಾ ಕುಂಟುತ್ತಾ ಸಾಗಿಸುತ್ತಿದ್ದರು. ಏನೇ ಆದರೂ ಎದೆಗುಂದದೆ ಹೆಣ್ಣು ಮಕ್ಕಳಿಗೆ ಉಪವಾಸ ವನವಾಸ ಮಾಡುತ್ತಾ ಪತಿ ಪತ್ನಿ ಇಬ್ಬರು ಅರ್ಧ ಹೊಟ್ಟೆ ಊಟ ಮಾಡಿ ಜೀವನ ಸಾಗಿಸುತ್ತಿದ್ದರು. ಜೊತೆಗೆ ಮಕ್ಕಳಿಗೆ ಶಿಕ್ಷಣ ಕೊಡಿಸುತ್ತಿದ್ದರು. ಹೀಗಿರುವಾಗ ಪೂಜಾಳಿಗೆ ದೇವರ ಕೃಪೆ ಎನ್ನುವಂತೆ SSLC ವಾರ್ಷಿಕ ಪರೀಕ್ಷೆಯಲ್ಲಿ ಅತ್ಯಧಿಕ ಅಂಕಗಳನ್ನು ಗಳಿಸಿಕೊಂಡು PUCಯಲ್ಲಿ ವಿಜ್ಞಾನ ವಿಷಯವನ್ನು ಆಯ್ಕೆ ಮಾಡಿಕೊಂಡಳು. ದ್ವಿತೀಯ PUC ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದುಕೊಂಡಳು. ಇಂತಹ ಕಠಿಣ ಸಂದರ್ಭದಲ್ಲಿ ಮಗಳ ಫಲಿತಾಂಶ ಉತ್ತಮ, ಆದರೆ ಮುಂದೆ ಕಲಿಸಬೇಕು ಎಂದರೆ ಹಣದ ಕೊರತೆ. ಹೇಗೆ ಇರಲಿ, ಮಗಳನ್ನು ಅರ್ಧಕ್ಕೆ ನಿಲ್ಲಿಸಬಾರದು ಎಂಬ ಛಲದೊಂದಿಗೆ ತಾಯಿ ತಂದೆಗೆ ಎಷ್ಟೇ ತೊಂದರೆ ಯಾದರೂ ಸಹಿತವಾಗಿ ಅವರು ಮಕ್ಕಳಿಗೆ, ಅಂದರೆ pujaa bidarakoti ಇವಳಿಗೆ BSc nursing ಕಲಿಸಲು ಪ್ರಾರಂಭಿಸಿದರು. ವೀಕ್ಷಕರೇ, ಒಂದು ಕ್ಷಣ ಮನದಲ್ಲಿ ವಿಚಾರಿಸಿ, ಬಸವರಾಜನು ಏನೇ ಆಗಲಿ ಮುಂದೆ ಇಟ್ಟ ಹೆಜ್ಜೆ ಹಿಂದೆ ಇಡಬಾರದು ಎಂದು ಮಗಳಿಗೆ BSc nursing ಕಲಿಸಲು ಅನುಮತಿ ಕೊಟ್ಟೇ ಬಿಟ್ಟನು. ತಾನು ದುಡಿದ ಸಂಪಾದಿಸಿದ ಹಣ ಜೊತೆಗೆ ಬ್ಯಾಂಕ್ ಸಾಲ ಮಾಡಿಕೊಂಡು BSc nursing ಕಲಿಸಲು ಪ್ರಾರಂಭಿಸಿದ.
ಕೆಸರಲ್ಲಿ ಜನಿಸಿದ ಕಮಲದಂತೆ ಪೂಜಾಳು ಚೆನ್ನಾಗಿ ಅಭ್ಯಾಸ ಮಾಡಿ ಡಿಸ್ಟಿಂಕ್ಷನ್ನಲ್ಲಿ BSc ನರ್ಸಿಂಗ್ದಲ್ಲಿ ಉತ್ತೀರ್ಣರಾದಳು. ಇವಳು ಪಾಸಾದ ನಂತರ Shri Sharanabasaveshwara Institute of Nursing College graduation ಸಂದರ್ಭದಲ್ಲಿ ಪೂಜಾಳನ್ನು ಸನ್ಮಾನಿಸಿದರು. ಪ್ರೇಕ್ಷಕರೇ, ಕೆಟ್ಟ ಬಡತನದಲ್ಲಿ ಅದು ಹೇಗೆ ಸಾಧಿಸಿ ತೋರಿಸಿದಳು, ನಾವು ನೀವು ಒಂದು ಕ್ಷಣ ನೋಡೋಣ ಬನ್ನಿ. ನಾವು ಎಲ್ಲರೂ ಸೇರಿಕೊಂಡು ಪೂಜಾಳಿಗೆ ಸಪೋರ್ಟ್ ಮಾಡೋಣ. ನೀವು ಕೊಡುವ ಒಂದು ಲೈಕ್ ಇದು ಪೂಜಾಗೆ ಸಲ್ಲುತ್ತದೆ. ಅವಳಿಗೆ ಇನ್ನೂ ಮುಂದೆ ಹೋಗಲು ಹೂವಿನ ದಾರಿಯಾಗುತ್ತದೆ. ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪೂಜಾಳಿಗೆ ಒಂದು ಸೆಲ್ಯೂಟ್ ಹೇಳೋಣ ಬನ್ನಿ.
Presenting Dr. Avani S., daughter of Sabu K. and Leena Kumari NG, sister of Revati. Presenting Dr. Avani S., daughter of Sabu K. and Leena Kumari NG, sister of Revati.